ಹಾಯ್ ಹಲೋ ಎಲ್ಲರಿಗೂ, ಊಟದ ಡಬ್ಬಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಮಾಡಿ ತೋರಿಸುವಂಥ ರೆಸಿಪಿ ಭಾಳ ರುಚಿ ರುಚಿಯಾಗಿರುವಂಥ, ಭಾಳ ಈಸಿ ಆಗಿರುವಂತಹ ಗಜ್ರಿಕಾಯ್ದು ಸಲಾಡ ಅಥವಾ ಗಜ್ರಿಕಾಯಿ kosambari. ಇದು ಮಾಡೋದಕ್ಕೆ ನಾ ಇಲ್ಲೇ ಗಜ್ರಿ ತೊಗೊಂಡೇನಿ, ಒಂದು 2 ಗಜ್ರಿ ತೊಗೊಂಡೇನಿ. ಆಮೇಲೆ 2 ಉಳ್ಳಾಗಡ್ಡಿ, 2 ಟೊಮ್ಯಾಟೊ, ಖಾರಕ್ಕೆ ಅನುಗುಣವಾಗಿ ಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ. ಬ್ಯಾಸಿಗೆ ಸ್ಟಾರ್ಟ್ ಆತಲ್ರಿ, ಹಾಗಾಗಿ ಕೋಸಂಬರಿಗಳನ್ನ ತಿನ್ನಬೇಕು. ಆಮೇಲೆ ಹೆಲ್ದಿ ಆಗಿರುವಂತಹ ಒಂದು kosambari ಇದೆ. ಇಲ್ಲಿ ನಾನು ಗಜ್ರಿನ ತುರಿದಿಟ್ಕೊಂಡೇನಿ. ಆಮೇಲೆ ಕೊತ್ತಂಬರಿ, ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ, ಆಮೇಲೆ ಟೊಮೆಟೊ ಇವನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡೇನಿ. ಒಂದು 2 ಚಮಚ ಆಗುವಷ್ಟು ಪುಟಾಣಿ ಹಿಟ್ಟು ತೊಗೊಂಡೇನಿ. ಇದು ರೆಸಿಪಿ ಭಾಳ ಸಿಂಪಲ್ ಐತಿ ಮತ್ತು ಅಷ್ಟು ಟೇಸ್ಟಿನೂ ಐತಿ. ಮಾಡ್ಕೊಳ್ಳೋದನ್ನು ಒಂದು 2 ನಿಮಿಷ ಒಳಗೆ ಪಟ್ ಅಂತ ಮಾಡ್ಕೋಬಹುದು. ನಾ ಇಲ್ಲೇ ತೊಗೊಂಡಿರುವಂತಹ ಗಜ್ರಿನ ಏನು ತುರಿದಿಟ್ಕೊಂಡೇನಿ ಅದು ನಾನು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡೇನಿ. ಏನೂ ಇಲ್ಲರಿ, ಇಷ್ಟು ಇದು ಮಾಡ್ಕೊಂಡ್ರೆ ರೊಟ್ಟಿ ಚಪಾತಿ ಎಲ್ಲದಕ್ಕೂ ಒಂದು ಬೆಸ್ಟ್ ಕಾಂಬಿನೇಷನ್ ಇದೆ. ಹಂಗೆ ಟೊಮ್ಯಾಟೊನ ಕಟ್ ಮಾಡಿ ಎಷ್ಟು ಸಾಧ್ಯ ಆಕತಿ ಎಲ್ಲನೂ ಅಷ್ಟು ಸಣ್ಣಗೆ ಕಟ್ ಮಾಡ್ಕೊರಿ. ಮೆಣಸಿನ್ಕಾಯಿ ಆಪ್ಷನಲ್ಲ, ನಿಮಗೆ ಖಾರ ಸೇರ್ತಿತ್ತಂದ್ರೆ ಹಾಕೋರಿ, ಇಲ್ಲ ಸಣ್ಣ ಮಕ್ಕಳದು ಕೊಡೋರು ಇದ್ರಂದ್ರೆ ಮೆಣಸಿನ್ಕಾಯಿ ಸ್ಕಿಪ್ನು ಮಾಡ್ಕೋಬಹುದು. ಹಂಗೆ ಉಳ್ಳಾಗಡ್ಡಿ ಸೇರಿಸ್ಕೊಂಡೇನಿ. ಇದನ್ನಷ್ಟು ಸೇರಿಸ್ಕೊಂಡು ಆದ್ಮ್ಯಾಗ ನಾವು ಏನೂ ಮಾಡೋದಿಲ್ಲ, ಇದಕ್ಕೆ ಜಸ್ಟ್ ಒಂದು ಸತಿ ಮಿಕ್ಸ್ ಕೊಡಬೇಕು. ಇದನ್ನಷ್ಟು ಮಾಡಿದ್ರೆ ನಾವು ರೊಟ್ಟಿಗೆ ಚಪಾತಿಗೆ ಬೆಸ್ಟ್ ಆಗಿರುವಂಥ ಒಂದು ಕಾಂಬಿನೇಷನ್. ಇದಕ್ಕೆ ನಾ ಇಲ್ಲೇ ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡೇನಿ. ಉಪ್ಪನ್ನು ಎಷ್ಟು ಸಾಧ್ಯ ಒಂದು ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು ಇದಕ್ಕೆ, ಯಾಕಂದ್ರೆ ಏನು ಭಾಳ ಉಪ್ಪು ಉಪ್ಪು ಆದರೂ ಸರಿ ಹತ್ತಂಗಿಲ್ಲ. ಒಂದು ಸ್ವಲ್ಪ ರುಚಿಗೆ ಹೌದು ಅಲ್ಲೋ ಅನ್ನೋಷ್ಟು ಉಪ್ಪು ಹಾಕ್ಕೊಂಡೇನಿ. ಆಮೇಲೆ ಒಂದು 4 ಸ್ವಲ್ಪ 4 ಕಾಳಾಗುವಷ್ಟು ಸಕ್ಕರೆ ಹಾಕ್ಕೊಂಡೇನಿ. ಸಕ್ಕರೆ ಹಾಕೋದ್ರಿಂದ ಇದಕ್ಕೊಂದು ಮಸ್ತ್ ಸ್ವೀಟ್ನೆಸ್ ಇರ್ತೈತಿ. ಉಪ್ಪು ಖಾರ ಆಮೇಲೆ ಸ್ವೀಟ್ ಎಲ್ಲನೂ ಮಸ್ತ್ ಕಾಂಬಿನೇಷನ್ ಬರ್ತೈತಿ. ಇದನ್ನು ಭಾಳ ಪಟ್ಟಂತ ಮಾಡ್ಕೋಬಹುದು. ರೊಟ್ಟಿ ಚಪಾತಿಗೆ ಯಾರಾದರೂ ಗೆಸ್ಟ್ ಬಂದಾಗ ಒಂದು ಸ್ವಲ್ಪ ಏನಾರು ಸ್ಪೆಷಲ್ ಇರಲಿ ಅಂಥೇಳಿ ಇದು ಮಾಡ್ಕೋಬಹುದು ನೀವು. ನಾ ಇಲ್ಲೇ ಒಂದು 2 ಚಮಚ ಆಗುವಷ್ಟು ಪುಟಾಣಿ ಪುಡಿ ಹಾಕ್ಕೊಂಡೇನಿ. ಪುಟಾಣಿ ಪುಡಿ ಹಾಕೋದ್ರಿಂದ ಏನಾಗ್ತೈತಂದ್ರೆ ಒಂದು ಬೆಸ್ಟ್ ಬಾಂಡಿಂಗ್ ಕೊಡ್ತೈತೆ ಅದಕ್ಕೆ. ನಾವೀಗ ಕಾಮನಾಗಿ ಏನು ಸಲಾಡ್ಸ್ ಮಾಡ್ಕೊತೀವಿ, ಅದಕ್ಕೆ ಉಪ್ಪು ಹಾಕಿದ ಕೂಡ್ಲೇನ ಏನಾಗ್ತೈತಿ, ನೀರು ಬಿಟ್ಟು ಬಿಡ್ತೈತಿ. ನೀರು ಬಿಡಬಾರ್ದು, ಒಂದು ಚಲೋದಂಗೆ ಅದು ಹಂಗೆ ಉಳ್ಕೋಬೇಕಂದ್ರೆ ಒಂದು 2 ಟೇಬಲ್ ಸ್ಪೂನ್ ಪುಟಾಣಿ ಪುಡಿ ಹಾಕ್ರಿ. ನೀರು ಬಿಟ್ಟಿದ್ದನ್ನು ಹಿರ್ಕೋತೈತಿ, ಆಮೇಲೆ ಒಂದು ಬೆಸ್ಟ್ ಫ್ಲೇವರ್ ಕೊಡ್ತೈತೆ ಅದು. ಇಲ್ಲಿ ಲಾಸ್ಟಿಗೆ ಕಟ್ ಮಾಡಿರುವಂಥ ಕೊತ್ತಂಬರಿಯನ್ನು ಹಾಕ್ಕೊಂಡ್ರೆ ಈ ನಮ್ಮ salaad ಅಥವಾ kosambari ಏನೈತಿ ರೆಡಿ ಆಯಿತು. ಇದು ಭಾಳ ರುಚಿಯಾಗಿರ್ತೈತಿ. ಹೆಂಗಾಗತ್ತಂತ ಖಂಡಿತ ಒಂದ್ಸತಿ ಟ್ರೈ ಮಾಡಿರಿ. ಭಾಳ ಟೈಮ್ನು ತೊಗೊಳಂಗಿಲ್ಲ, ಆಮೇಲೆ ಭಾಳ ಹೆಲ್ದಿ ಆಗಿರುವಂಥ ಆಪ್ಷನ್ ಐತಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.